ಅದ್ಧುರಿಯಾಗಿ ನಡೆದ ಶ್ರೀ ಮೈಲಾರಲಿಂಗೇಶ್ವರ 21ನೇ ಜಾತ್ರಾ ಮಹೋತ್ಸವ. ಕಲಘಟಗಿಯ ಬೆಂಡಲಗಟ್ಟಿ ಗ್ರಾಮದಲ್ಲಿ ಶ್ರೀ ಮೈಲಾರಲಿಂಗೇಶ್ವರರ 21ನೆಯ ಜಾತ್ರಾ ಮಹೋತ್ಸವ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗಿದೆ. ಶ್ರೀ ವೇದಮೂರ್ತಿ ಚೆನ್ನಯ್ಯ ಹಿರೇಮಠ್ ಸಾಕಿನ್ ಬೆಂಡಲಗಟ್ಟಿ, ಪರಮಪೂಜ್ಯ ಶ್ರೀ ಶಿವಬಸವ ಸ್ವಾಮಿಗಳು ಸಿದ್ಧಾರೂಢ ಮಠ ಬೆಂಡಲಗಟ್ಟಿ ಇವರ ನೇತೃತ್ವದಲ್ಲಿ ಜಾತ್ರಾ ಮಹೋತ್ಸವ ಆಚರಣೆ ಮಾಡಲಾಯಿತು. ಬೆಂಡಲಗಟ್ಟಿ ಮೈಲಾರಲಿಂಗನ ಜಾತ್ರೆ ಎಂದರೆ ಸಾಕು, ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಸಾಗರೋಪಾದಿಯಲ್ಲಿ ಸೇರುತ್ತಾರೆ. ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವ ಮೈಲಾರಲಿಂಗನೆಂದು ಪ್ರಖ್ಯಾತಿ ಪಡೆದಿದೆ. ಈ ಜಾತ್ರೆಯಲ್ಲಿ ವಿಶೇಷವಾಗಿ 3 ದಿನಗಳ ಕಾಲ ಅನ್ನಪ್ರಸಾದ ಸೇವೆಯನ್ನು ಏರ್ಪಡಿಸಲಾಗಿರುತ್ತದೆ. ಸುತ್ತಮುತ್ತಲಿನಿಂದ ಬಂದಂತಹ ಭಕ್ತಾದಿಗಳು ದೇವರ ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗುತ್ತಾರೆ. ಮಂಗಳವಾರದ ದಿನದಂದು ಗ್ರಾಮದ ಮುತ್ತೈದೆಯರು ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ದೇವಿಗೆ ಉಡಿ ತುಂಬಿ ನಂತರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂತಹ ಮಹಿಳೆಯರು ಪರಸ್ಪರ ಉಡಿತುಕೊಳ್ಳುವುದರ ರೀಟೇಕ್. ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಂತಹ ಮಹಿಳೆ ಪರಸ್ಪರ ಉಳಿತುಕೊಳ್ಳುವುದರ ಮೂಲಕ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಇನ್ನು ಮೈಲಾರಲಿಂಗೇಶ್ವರ ಪಲ್ಲಕ್ಕಿ ಸೇವೆ ಕೂಡ ಭಾಜಾ ಭಜಂತ್ರಿ ಭಂಡಾರದ ಸೇವೆಯೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪಲ್ಲಕ್ಕಿ ಸೇವೆಯನ್ನ ನೆರವೇರಿಸಲಾಗಿದ್ದು, ಜಾತ್ರೆ ಎಲ್ಲಿ ವಿಶೇಷತೆ ಏನೆಂದರೆ, ಜಾತ್ರೆ ಆರಂಭವಾದಾಗಿನಿಂದ ಹಿಡಿದು ಮುಕ್ತಾಯದವರೆಗೂ ಕೂಡ ಗ್ರಾಮದ ಯಾವ ಮನೆಯಲ್ಲೂ ಕೂಡ ಅಡುಗೆಯನ್ನ ಮಾಡುವುದಿಲ್ಲ. ಬದಲಾಗಿ ದೇವಸ್ಥಾನದ ಆವರಣದಲ್ಲಿ ಗ್ರಾಮಸ್ಥರು ಎಲ್ಲರೂ ಸೇರಿ ಅಡುಗೆ ಮಾಡಿ ಊಟ ಮಾಡುವುದು, ಪ್ರಸಾದ ಸೇವಿಸುವುದು ವಾಡಿಕೆಯಾಗಿದೆ. ಶ್ರೀ ಮೈಲಾರಲಿಂಗೇಶ್ವರ ನಮ್ಮ ತರುಣ ನಾಟ್ಯ ಸಂಘ ಬೆಂಡಲಗಟ್ಟಿ ಇವರಿಂದ ಗುರುವಾರ ದಿನದಂದು ಉತ್ತರ ಕರ್ನಾಟಕದ ಹುಲಿ ಎಂಬ ಸಾಮಾಜಿಕ ನಾಟಕವನ್ನ ಪ್ರದರ್ಶನ ಮಾಡಲಾಯಿತು. ಮೈಲಾರಲಿಂಗೇಶ್ವರ ಪವಾಡ ನಡೆದಂತಹ ಭಕ್ತಾದಿಗಳಲ್ಲಿ ಆಶ್ಚರ್ಯವನ್ನ ಮೂಡಿಸಿದ್ದು, ಸರಪಣಿ ಪವಾಡ, ಹುಗ್ಗಿ ಪವಾಡ, ತ್ರಿಶೂಲ ದಾರ, ಅಷ್ಟೇ ಅಲ್ಲದೆ ಆರಿ ಪವಾಡ ಸೇರಿದಂತೆ ಗೋರಪ್ಪ ಅಜ್ಜ ಮತ್ತು ಕುದುರೆ ಕಾಳಗ ಪವಾಡ, ಇನ್ನೂ ಅನೇಕ ಪವಾಡಗಳು ನೆರೆದ ಭಕ್ತರನ್ನ ಗಮನ ಸೆಳೆಯುವಂತಿತ್ತು. ಈ ಸಂದರ್ಭದಲ್ಲಿ ಮಂಜು ಮುರಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜ್ಞಾನ ಜ್ಯೋತಿ ಕನ್ನಡ ಪರ ಯುವ ವೇದಿಕೆ ಮಂಜುನಾಥ್ ಚಂದ್ರಶೇಖರ್ ಚೌಹಾಣ್ ಮತ್ತು ರಾಜ್ಯಾಧ್ಯಕ್ಷರಾದಂತಹ ಇವರು ಸೇರಿದಂತೆ ಯಲ್ಲಪ್ಪ ತಿಮ್ಮಣ್ಣ ಲಮಾಣಿ, ಗ್ರಾಮ ಪಂಚಾಯಿತಿಯ ಮೆಂಬರ್ ಚಂದ್ರಯ್ಯ ಕೋಟಿ ಸೇರಿದಂತೆ ಗಣ್ಯಾತಿ ಗಣ್ಯರು ಮತ್ತು ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರು, ಕಿರಿಯರು ಜೊತೆಗೆ ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದು ವಿಶೇಷವಾಗಿದೆ. ಸುಮಾರು 2,000ರಿಂದ 3,000 ಜನರು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗಿಯಾಗಿರುವುದು ಸಂತಸವೇ ತಂದಂತಾಗಿದೆ. Bureau report, Kannada Janashree news, Kalghatgi.
Basavaraj ಹೊಸಳ್ಳಿಯವರಿಂದ ಆರತಿ ಪವಾಡ. ಬಸವರಾಜ್ ಹೊಸಳ್ಳಿಯವರಿಂದ ಆರತಿ ಪವಾಡ ಇನ್ನೇನು ಕೆಲವು ಕ್ಷಣಗಳಲ್ಲಿ ಜರುಗಲಿದೆ. ಯಾರ ಭಕ್ತಾದಿಗಳು ಹಾಕೋರಿದ್ರೆ ಬಂದು.
ಯಾರು
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.